ನಮಸ್ಕಾರ ಮಹಾಜನಗಳೇ, ಇಂದು ಮತ್ತೊಂದು ರಾಯರ ಮಠಕ್ಕೆ ಬಂದಿರುವೆ. ಗೋವುಗಳನ್ನು ನೋಡಿದ ಮೇಲೆ ರಾಯರನ್ನು ನೋಡಿಲ್ಲವೆಂದರೆ ಹೇಗೆ ಹೇಳಿ? ಗುರುಭ್ಯೋ ನಮಃ. ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಪೀಠಾಧಿಪತಿಗಳಾದ ಶ್ರೀ ಶ್ರೀ 108 ಸುಶಮೀಂದ್ರ ತೀರ್ಥ ಶ್ರೀ ಪಾದಂಗಳರವರು ಅಮೃತ ಹಸ್ತದಿಂದ 16/2/2006ರಂದು ಮಾಘ ಬಹುಳ ತೃತೀಯ ಗುರುವಾರದ ದಿನದಂದು ಬೆಂಗಳೂರಿನ ಬನಶಂಕರಿ ಇಟ್ಟಮಡುವಿನಲ್ಲಿ ಶ್ರೀ ಮುಖ್ಯ ಪ್ರಾಣದೇವರು ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕ ಬೃಂದಾವನವನ್ನು ಪ್ರತಿಷ್ಠಾಪಿಸಿದರು. ರಾಘವೇಂದ್ರ ಸ್ವಾಮಿ ದರ್ಶನವನ್ನು ಪಡೆದುಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನೋಡಿ, ಇಂದು ಗುರುವಾರ ದಿನದಂದು ನಾನು ರಾಯರ ಮಠಕ್ಕೆ ಬಂದಿರುವೆ. ರಾಯರ ಮಠದ ಒಳಾಂಗಣದ ಬೃಂದಾವನದ ಸುತ್ತಲೂ ನಿಮಗೆ ತೋರಿಸುತ್ತಿರುವೆ. ಮಂತ್ರಾಲಯದ ರಾಯರ ಬೃಂದಾವನದ ದರ್ಶನ ಪಡೆದುಕೊಳ್ಳಿ. ಶ್ರೀ ಗುರುಭ್ಯೋ ನಮಃ. ನಾನು ಬಂದಿದ್ದು ತುಂಬ ತಡವಾದ್ದರಿಂದ ಮಹಾಮಂಗಳಾರತಿಯ 12:30ರ ಮಧ್ಯಾಹ್ನ ಸಮಯಕ್ಕೆ ನಾನು ರಾಯರ ಮಠಕ್ಕೆ ಬಂದಿರುವೆ. ರಾಯರ ದರ್ಶನ ಪಡೆದುಕೊಳ್ಳಿ ಮತ್ತೊಮ್ಮೆ. ಇವರೇ ಸುಶಮೀಂದ್ರ ತೀರ್ಥರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾಮಂಗಳಾರತಿ ನಡೆಯುತ್ತದೆ. ಆನಂತರ ಮಠವು ಕ್ಲೋಸ್ ಆಗುತ್ತದೆ ಮತ್ತು ಈವ್ನಿಂಗ್ ಓಪನ್ ಆಗುತ್ತದೆ. ನೋಡಿ, ನಿಮಗೆ ಎದುರುಗಡೆ ಕಾಣ್ತಾ ಇರೋದೇ ಟಾಟಾ ಅಪಾರ್ಟ್ಮೆಂಟ್. ಈ ಅಪಾರ್ಟ್ಮೆಂಟ್ಗೆ ಹೋಗಬೇಕೆಂದರೆ ನಾವು ಬನಶಂಕರಿಯಿಂದ ಇಟ್ಟಮಡು ಬರುವ ರೋಡಿನಲ್ಲಿ ಬಂದರೆ ಅಲ್ಲಿ ನೀವು ಬಲಭಾಗಕ್ಕೆ ತಿರುಗಿಕೊಳ್ಳಬೇಕು. ಆ ಬಲಭಾಗದಲ್ಲಿಯೇ, ಈ ಬಲಭಾಗದಲ್ಲಿ ತಿರುಗಿಕೊಂಡರೆ ನಿಮಗೆ ಇಲ್ಲೊಂದು ಆರ್ಚ್ ಬರುತ್ತದೆ. ಭವಾನಿ ಶಂಕರ್ ದೇವಸ್ಥಾನದ ಆರ್ಚ್ ಬರುತ್ತದೆ. ಈ ಆರ್ಚಿನ ಒಳಗಡೆ ಬಂದರೆ ಇಲ್ಲಿ ನಿಮಗೆ ಎಡಭಾಗದಲ್ಲಿ.
ಅದುವೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠ. ಇದರ ಬಗ್ಗೆ ಮಾಹಿತಿಯು ಈ ಮಠದ್ದು. ಈ ಮಠವಿರುವುದು ಬನಶಂಕರಿ ಇಟ್ಟಮೂಡಿನಲ್ಲಿ. ಶ್ರೀ ಗುರುಭ್ಯೋ ನಮಃ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಸಿಗುವೆ. ಶುಭವಾಗಲಿ.